ಇವತ್ತು ಕಾರ್ಕಳದ ಬೇರೆ ಬೇರೆ ಭಾಗಗಳಲ್ಲಿ ನಡೆಯುತ್ತಿರುವಂತಹ ಗೋಕಳ್ಳತನ ಮತ್ತು ಅಕ್ರಮ ಕಸಾಯಿಖಾನೆಗಳ ಚಟುವಟಿಕೆಗಳ ಮುಂದುವರಿದ ಭಾಗವಾಗಿ ಇವತ್ತು ನಲ್ಲೂರಿನಲ್ಲಿ, ಆ ಕಾರ್ಕಳದ ಮೀಯಾರಿನ ಹತ್ತಿರ ಇರುವಂತಹ ನಲ್ಲೂರಿನಲ್ಲಿ ಅಶ್ರಫ್ ಎಂಬವನ ಮನೆಯಲ್ಲಿ ಒಂದು ಅಕ್ರಮವಾಗಿ ಗೋವುಗಳನ್ನ ಕೂಡಿ ಹಾಕಿ ಅದನ್ನ ಆ ಕಸಾಯಿ ಮಾಡುವಂತಹ ದೊಡ್ಡ ಕಸಾಯಿಖಾನೆ, ಅಕ್ರಮ ಕಸಾಯಿಖಾನೆ ಅಂತಲೇ ಹೇಳ್ಬೋದು. ಆ ರೀತಿಯ ಒಂದು ಕಸಾಯಿಖಾನೆಯನ್ನ ಆ ಪತ್ತೆ ಮಾಡಲಾಗಿದೆ. ಸುಮಾರು ಇನ್ನೂರು ಕೆಜಿಗಿಂತಲೂ ಅಧಿಕ ಗೋವನ್ನ ಗೋವಿನ ಮಾಂಸ ಪತ್ತೆಯಾಗಿದೆ. ಗೋವನ್ನ ಕಡಿದು ಅದನ್ನ ಮಾಂಸವನ್ನ ಮಾಡಿ ಅದು ಬೇರೆ ಬೇರೆ ಕಡೆಗಳಿಗೆ ಕೊಂಡೋಗುವಂತಹ ಒಂದು ಕೇಂದ್ರವನ್ನಾಗಿ ಇವತ್ತು ಅಶ್ರಫ್ನ ಮನೆಯಲ್ಲಿ ಅಶ್ರಫ್ನ ಮನೆ ಆಗಿದೆ. ಅದರ ಹತ್ತಿರದಲ್ಲಿರುವಂತಹ ಒಂದು ಜಾಗದಲ್ಲಿ ಆ ರಕ್ತದ ಕುರುಹುಗಳು, ಅದರ ತ್ಯಾಜ್ಯಗಳು ಕೂಡ ಪತ್ತೆಯಾಗಿರುವಂತದ್ದು. ಅದು ಆ ಒಟ್ಟು ದನವನ್ನ ಕಡಿದು ಅಲ್ಲಿ ಆ ತ್ಯಾಜ್ಯವನ್ನ ಬಿಸಾಕಿ ಆನಂತರ ಮನೆಯಲ್ಲಿ ಅದನ್ನ ಶೇಖರಣೆಯನ್ನ ಮಾಡಿ ಅನಂತರ ಬೇರೆ ಬೇರೆ ಭಾಗಗಳಿಗೆ ಅದನ್ನ ಆ ಕೊಂಡು ಹೋಗುವಂತ ದೊಡ್ಡ ಗೋ ಮಾಫಿಯಾ ಇವತ್ತು ಕಾರ್ಕಳದಲ್ಲಿ ಮೊನ್ನೆ ಕೆರ್ವಾಶಿ ಇರ್ಬೋದು ಅಥವಾ ಗುಡ್ಡೆ ಅಂಗಡಿ ಇರ್ಬೋದು, ತೆಳ್ಳಾರು ಇರ್ಬೋದು, ಈ ರೀತಿಯ ಅನೇಕ ಭಾಗಗಳಲ್ಲಿ ಗೋವನ್ನ ಕತ್ಕೊಂಡು ಹೋಗಿ ಅಕ್ರಮವಾಗಿ ಕಸಾಯಿಖಾನೆಗಳನ್ನ ಮಾಡಿ ಅಲ್ಲಿ ಗೋವನ್ನ ಕದ್ದು ಆ ಗೋವನ್ನ ಹತ್ಯೆ ಮಾಡುವಂತದ್ದು, ಗೋವನ್ನ ಮಾರಾಟ ಮಾಡುವಂತಹ ಗೋ ಮಾಫಿಯಾ ಕಾರ್ಕಳದಲ್ಲಿ ಭಾರಿ ದೊಡ್ಡವಾಗಿ ದೊಡ್ಡದಾಗಿ ಬೆಳೆದು ನಿಂತಿದೆ. ಇವತ್ತು ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೇವೆ ಅಥವಾ ಪೊಲೀಸ್ ಇಲಾಖೆ ಇದರ ಬಗ್ಗೆ ಕಠಿಣ ಕಾನೂನನ್ನ ತೆಗೆದುಕೊಳ್ಬೇಕು. ಇವತ್ತು ಕರ್ನಾಟಕದಲ್ಲಿ ಗೋಹತ್ಯೆ ನಿಷೇಧ ಕಾನೂನು ಜಾರಿಯಲ್ಲಿದೆ. ಅದನ್ನ ಆ ಸರಿಯಾಗಿ ಬಳಸಿಕೊಂಡು ಅದರ ಕಾನೂನನ್ನ ಯಾರೆಲ್ಲ ಇವತ್ತು ಈ ರೀತಿಯಾದಂತಹ ಅಕ್ರಮ ಕೃತ್ಯಗಳನ್ನ ಮಾಡ್ತಾ ಇದ್ದಾರೆ, ಯಾರೆಲ್ಲ ಹಿಂದೂ ಶ್ರದ್ಧೆಯನ್ನ ಶ್ರದ್ಧೆಗೆ ನೋವುಂಟು ಮಾಡುವ ಮಾಡುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ, ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವಂತಹ ಆ ಗಟ್ ಕಠಿಣ ಕ್ರಮ ತೆಗೆದುಕೊಂಡ್ರೆ ಇದಕ್ಕೆಲ್ಲ ಪರಿಹಾರ ಸಿಗಬಹುದು ಅಂತ ಅನಿಸ್ತದೆ. ಇವತ್ತು ಹಿಂದೂ ಸಂಘಟನೆಗಳು ಇದಕ್ಕೆ ಪೂರಕವಾಗಿ ಇದನ್ನ ತಕ್ಷಣವಾಗಿ ಮುಟ್ಟುಗೋಲು ಹಾಕೊಳ್ಬೇಕು ಮತ್ತು ಅವನಿಗೆ ಕಠಿಣ ಆ ಕಾನೂನನ್ನ ತೆಗೆದುಕೊಳ್ಬೇಕೆನ್ನುವಂತ ಆಗ್ರಹ ಒಂದು ಕಡೆ ಆದ್ರೆ, ಮತ್ತೆ ಮುಂದುವರಿದ ಭಾಗವಾಗಿ ಇಡೀ ಕಾರ್ಕಳದಲ್ಲಿ ನಾವು ತಾಳ್ಮೆಗೂ ಒಂದು ಸಹನೆ ಸಮಯ ಇದೆ. ಅಂದ್ರೆ ಇಷ್ಟು ಸಮಯದಲ್ಲಿ ನಾವು ನಿರಂತರವಾಗಿ ಕಾನೂನಿನ ಜೊತೆ ಕಾನೂನಿನ ಪ್ರಕಾರವಾಗಿ ನಾವು ಸರ ಸರ್ಕಾರವನ್ನ ಇಲಾಖೆಯನ್ನ ಆಗ್ರಹಿಸ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಅಹ್ ನಾವು ಗೋವನ್ನ ಕದ್ದುಕೊಂಡು ಹೋಗುವಂತದ್ದು ಅಥವಾ ಈ ರೀತಿ ಅಕ್ರಮ ಕಸಾಯಿಖಾನೆಗಳನ್ನ ಕಾರ್ಯಕರ್ತರು ತಡೆದು ನಿಲ್ಲಿಸಿ ಅದನ್ನ ಪೊಲೀಸರಿಗೆ ಒಪ್ಪಿಸುವಂತ ಕೆಲಸ ಮಾಡಬೇಕಾದೀತು ಎನ್ನುವಂತಹ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ.
ಕಾರ್ಕಳದ ಅತಿಶಯ ಶ್ರೀ ಕ್ಷೇತ್ರ ನಲ್ಲೂರು.
ಆ ಜೈನ ಸಮಾಜದ ಅತ್ಯಂತ ಪವಿತ್ರವಾದಂತಹ ಕ್ಷೇತ್ರ, ಅಹಿಂಸೆಯನ್ನು ಪ್ರತಿಪಾದಿಸುವಂತಹ ಸ್ಥಳ. ಆದ್ರೆ ಇಂತಹ ಸ್ಥಳದಲ್ಲಿ ಅವ್ಯಾಹತವಾಗಿ ಅನೇಕ ವರ್ಷಗಳಿಂದ ಗೋಹತ್ಯೆ ನಡೀತಾ ಇದೆ ಅನ್ನುವಂತ ಮಾಹಿತಿಯನ್ನ ನಮ್ಮ ಕಾರ್ಯಕರ್ತರು ಕೊಡ್ತಾ ಇದ್ರು ಕೂಡ ಯಾವುದೇ ಆಕ್ಷನ್ ಆಗಿರ್ಲಿಲ್ಲ. ಇವತ್ತು ಆ ಬೆಳಗಿನ ಜಾವದಲ್ಲಿ ಹಿಂದೂ ಸಂಘಟನೆ ಕಾರ್ಯಕರ್ತರು ನೀಡಿದಂತಹ ಮಾಹಿತಿ ಆಧಾರದಲ್ಲಿ ಪೊಲೀಸರು ಒಂದು ಆಕ್ಷನ್ ಅನ್ನು ತಗೊಂಡಿದ್ದಾರೆ. ಆ ಇಲ್ಲಿ ಅಶ್ರಫ್ ಅನ್ನುವನ ಮನೆಯಲ್ಲಿ ಅನೇಕ ಕ್ವಿಂಟಲ್, ಈಗ ಹೇಳ್ತಾ ಇದ್ದಾರೆ ಒಂದೂವರೆ ಒಂದೂವರೆ ಎರಡು ಕ್ವಿಂಟಲ್ ನಷ್ಟು ಮಾಂಸ ಇದೆ ಅಂತ. ಅಂದ್ರೆ ಪ್ರತಿದಿನ ಒಂದೆರಡು ಆ ಗೋವುಗಳನ್ನ ನಿರಂತರವಾಗಿ ಹತ್ಯೆ ಮಾಡಲಾಗ್ತಾ ಇದೆ. ಇವತ್ತಿಗೂ ಕೂಡ ಆ ಎದುರುಗಡೆ ಇರುವಂತಹ ತೋಟದ ಒಳಗಡೆ ಒಂದು ಆ ದನವನ್ನ ಕಟ್ಟಿ ಹಾಕಿರೋದನ್ನ ನಾವು ನೋಡ್ತಾ ಇದ್ವಿ. ಮನೆಯಲ್ಲಿ ಸುಮಾರು ನೂರೈವತ್ತು ಇನ್ನೂರು ಕೆಜಿಯಷ್ಟು ಮಾಂಸ ಮಾಡಿದಂತಹ ಗೋವಿನ ಮಾಂಸ ಪತ್ತೆ ಆಗಿದೆ. ಆ ಬಹಳ ಬೇಸರದ ಸಂಗತಿ. ಅನೇಕ ವರ್ಷಗಳಿಂದ ಹಿಂದೂ ಸಂಘಟನೆಗಳು ಈ ಒಂದು ಏನು ಅಕ್ರಮವಾದಂತಹ ಚಟುವಟಿಕೆ ಇದೆ, ಕಾನೂನು ಬಾಹಿರವಾದಂತಹ ಚಟುವಟಿಕೆ. ಇವತ್ತು ಇಡೀ ಎರಡು ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಅಧಿಕೃತವಾಗಿ ಆ ಲೈಸೆನ್ಸ್ ಇದ್ದು ಯಾವುದೇ ಕಸಾಯಿಖಾನೆ ನಡೀತಾ ಇಲ್ಲ. ಆದ್ರೆ ಸಾವಿರಾರು ಗೋವುಗಳ ಕಳ್ಳತನ ಆಗ್ತಾ ಇದೆ, ಅಕ್ರಮವಾದಂತಹ ಕಸಾಯಿಖಾನೆಗಳು ಇವತ್ತಿಗೂ ನಡೀತಾನೆ ಇದೆ. ಅದು ಎಲ್ಲಿ ನಡೀತಾ ಇದೆ ಅಂದಾಗ ಇದಕ್ಕೆ ಉತ್ತರ ಇದೆ. ಈ ರೀತಿಯ ಮನೆಗಳಲ್ಲಿ, ಹಳ್ಳಿಗಳ ಒಳಗಡೆ, ಇಲ್ಲಿ ನೋಡಿ, ಅಲ್ಲಿ ಹೆಚ್ಚಂದ್ರೆ ಒಂದು ಐದಾರು ಮನೆಗಳಿದೆ ಅಷ್ಟೇ. ಅಂದ್ರೆ ಹಿಂದೂಗಳ ಭಾವನೆಯನ್ನ ಧಕ್ಕೆ ಮಾಡೋದಕ್ಕೆ ನಮ್ಮದೇ ನೈಂಟಿ ನೈನ್ ಪರ್ಸೆಂಟ್ ನಮ್ಮವರೇ ಇರುವಂತಹ ಈ ಗ್ರಾಮದಲ್ಲಿ ನಮ್ಮ ಭಾವನೆಗಳಿಗಿನ್ನ ಧಕ್ಕೆ ಮಾಡುವಂತ ರೀತಿಯಲ್ಲಿ ನಮ್ಮ ಮಧ್ಯದಲ್ಲೇ ಯಾವ ರೀತಿ ಗೋಹತ್ಯೆ ಆ ವ್ಯಾ ವ್ಯಾಪಕವಾಗಿ ನಡೀತಾ ಇದೆ. ಯಾಕಂದ್ರೆ ಇದು ಸಮಾಜದ ನಿಷ್ಕ್ರಿಯತೆಯ ಕಾರಣದಿಂದ ನಡೀತಾ ಇದೆ. ಇನ್ನಾದ್ರೂ ಕೂಡ ಹಿಂದೂ ಸಂಘಟನೆಗಳು ಮಾತ್ರ ಈ ಕೆಲಸವನ್ನ ಮಾಡದೆ ಹಿಂದೂ ಸಮಾಜ ಇದನ್ನ ಬಲವಾಗಿ ಪ್ರತಿಭಟಿಸುವಂತ ಮತ್ತು ತಮ್ಮ ಊರುಗಳಲ್ಲಿ ನಡೆಯುವಂತ ಈ ರೀತಿಯ ಚಟುವಟಿಕೆಗಳನ್ನ ಒಂದು ರೀತಿಯಲ್ಲಿ ಆ ಹತ್ತಿಕ್ಕುವಂತಹ ಕೆಲಸವನ್ನ ನಮ್ಮ ಸಮಾಜವೇ ಮಾಡಬೇಕು, ನಮ್ಮ ಸಮಾಜವೇ ಇಂತಹ ಕೆಲಸಗಳಿಗೆ ಮುಂದೆ ಬರಬೇಕು ಅನ್ನುವಂತಹ ಆ ಒಂದು ಅನಿಸಿಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಪಡ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.